ಹಾಯ್, ಹಲೋ, ನಮಸ್ತೆ, ಕನ್ನಡ ಫಿಲ್ಮಾಲಜಿಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ನಾವಿವತ್ತು Dheera Bhagat Roy ಸಿನಿಮಾದ ಇಂಟರ್ವ್ಯೂ ಮಾಡೋಕೆ ಬಂದಿದ್ದೀನಿ. ಬ್ಯೂಟಿಫುಲ್ ಹೀರೋಯಿನ್ ಇದ್ದಾರೆ, ಬನ್ನಿ ಮಾತಾಡ್ಸ್ತಾ ಹೋಗೋಣ, ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಂಡು. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ. ಬ್ಯೂಟಿಫುಲ್ ಅಂತ ಹೇಳಿದೆ ಅದಕ್ಕೆ.
Thank you so much. Thank you sir.
Okay, ಯಾಕಂದರೆ ಎರಡು ಅವರ್ ವೆಯ್ಟ್ ಮಾಡಿಸಿದ್ದಾರೆ ಈಗಲೇ ಫಸ್ಟ್ ಮ್ಯೂಗೆ, ಅದಕ್ಕೆ
ಅಯ್ಯೋ ಸರ್, ವೆಯ್ಟಿಂಗ್ ಎಲ್ಲಿ ಮಾಡ್ತಿದ್ರಿ ನೀವು?
ಈ ಬೇರೆ ಬೇರೆ ಇಂಟರ್ವ್ಯೂಸ್ ಕೊಡ್ತಿದ್ರಲ್ಲ ಅದಕ್ಕೆ.
ಹಂಗ ಸರಿ ಸರಿ, ಇಂಟರ್ವ್ಯೂಸಲ್ಲಿ ಬ್ಯುಸಿ ಇದ್ದೆ
ಓಕೆ ಓಕೆ, ನಿಮ್ಮ ಪರಿಚಯ ಒಂದು ಎಕ್ಸ್ಕ್ಲೂಸಿವ್ ಅಂದರೆ.
ಸರ್. ನಾನು ಓಕೆ, ನನ್ನ ಹೆಸರು Sucharitha Sahayaraj ಅಂತ.
ಹಾಂ,
ಸೊ ಬೇಸಿಕಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಓ
ನಂದು M B A in H R.
ಹ್ಞೂ, ಎಚ್ ಆರ ನೀವು?
So ಓದ್ ಹೌದು, ಓದ್ಕೊಳ್ತಾ ವರ್ಕ್ ಮಾಡ್ತಾ ಇದ್ದೆ.
ಅದು ಹೆಂಗೆ ಮೇಡಮ್ ಎಚ್ ಆರ್ಗಳೆಲ್ಲ ಬ್ಯೂಟಿಫುಲ್ ಆಗಿರ್ತಾರೆ ಅಂತ? ಅದು ಎಲ್ಲ ಕಂಪ್ನಿ ಇಲ್ಲ, ನಾನು ವರ್ಕ್ ಮಾಡಿದ್ದೀನಿ ಅದಕ್ಕೆ.
ಹಾಗೇನಿಲ್ಲ, ನೀವು ಬ್ಯೂಟಿಫುಲ್ ಆಗಿದ್ದೀರಲ್ಲ ಇನ್ನೇನು.
ಹಾಂ, ಇಲ್ಲ ಇಲ್ಲ, ಎಚ್ ಆರ್ ಮಾತ್ರ ಬ್ಯೂಟಿಫುಲ್ ಆಗಿರ್ತಾರೆ.
ಆಗ ಗೊತ್ತಿರಲಿಲ್ಲ, ಇದು ಹೊಸ ವಿಷಯ ನನಗೆ.
ಇಲ್ಲ, ಇದು ನಮ್ಗೆ ಹಳೆ ವಿಷಯ. ಓಕೆ.
ಓಕೆ, ಸೊ ವರ್ಕ್ ಮಾಡ್ತಿದ್ದೆ.
ಹಾಂ,
ಅದಕ್ಕಿಂತ ಮುಂಚೆ ನಂದು ಗ್ರ್ಯಾಜುಯೇಷನ್ ಟೈಮಲ್ಲಿ ಆ್ಯಂಕರಾಗಿ ವರ್ಕ್ ಮಾಡ್ತಿದ್ದೆ.
ಹ್ಞೂ, ಓ, ನಮ್ಮ ಫೀಲ್ಡು.
ಸೊ ಅಲ್ಲಿ ಹೌದು ಸ್ವಲ್ಪ.
ಹ್ಞೂ ಹ್ಞೂ ಓಕೆ.
ಸೊ ಅಲ್ಲಿದ್ದಾಗ ನನಗೆ ನಮ್ಮ ಡೈರೆಕ್ಟರ್ ಅದ್ರಲ್ಲ Karnan sir, so mutual friends, ನನ್ನ ಫ್ರೆಂಡ್ ಸರ್ಕಲಲ್ಲಿ ಅವರೊಬ್ಬರು ಫ್ರೆಂಡು ನನಗೆ.
ಹ್ಞೂ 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 ಓಕೆ.
ಸೊ ಅವಾಗಿಂದ ನನ್ನ ನೋಡಿದ್ರು, ಅವ್ರು ಮೀಟ್ ಮಾಡಿದ್ರು, ಗೊತ್ತಿದ್ರಲ್ಲ. ಇವಾಗ ಅವ್ರು ಮೂವಿ ಪ್ರಾಜೆಕ್ಟ್ ಏನೋ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದಾಗ ನನ್ನನ್ನು ಅವರು ಯೂಶಲಿ ಫಾಲೋ ಮಾಡ್ತಾಯಿದ್ರು. ನಂದು ಫೇಸ್ಬುಕ್ಕು, Instagram ಟಚಲ್ಲೇ ಇದ್ದರು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕ್ಯಾರೆಕ್ಟರ್ಗೆ ನೀನು ಸೂಟ್ ಆಗ್ತೀಯಮ್ಮ ಅಂತ ಕಾಲ್ ಮಾಡಿ ಹೇಳಿದ್ರು ನನಗೆ, ನೋಡು ಒಂದ್ಸಲ ಟ್ರೈ ಮಾಡ್ಬೋದಲ್ವಾ ಆ್ಯಕ್ಟಿಂಗು ಅಂತ ಹೇಳಿ.
ಓಕೆ
ನಾನು sir all of sudden acting ಹೆಂಗೆ ಸರ್, ನಾನು ಆಲ್ರೆಡಿ ಪ್ರೊಫೆಷನ್ ಕ್ವಿಟ್ ಮಾಡಿ ಆ್ಯಂಕರಿಂಗು ನಂದು ಆಲ್ರೆಡಿ ಟಚ್ ಹೋಗ್ಬಿಟ್ಟಿತ್ತು, ಒಂದು ಟು ತ್ರೀ ಇಯರ್ಸ್ ಗ್ಯಾಪ್ ಆಗಿಬಿಟ್ಟಿತ್ತು ನನಗೆ.
ಓಕೆ.
ಆಗೋದಿಲ್ಲ ಸರ್ ಅಂತ ಅದಕ್ಕೆ, ಇಲ್ಲ ಬಂದು ಸ್ಟೋರಿ ನೋಡಿ, ನೀವು ಕೇಳಿಸ್ಕೊಳ್ಳಿ ಒಂದ್ಸಲ, ಒಂದು ಲುಕ್ ಟೆಸ್ಟ್ ಮಾಡೋಣ, ಆಮೇಲೆ ನಿಮ್ಗೆ ಏನು ಅನ್ಸುತ್ತೆ ನೋಡಿ, ಟೇಕ್ ಅ ಕಾಲ್ ಅಂತ ಅಂದರು.
ಹ್ಞೂ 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 ಹ್ಞೂ
ಸರಿ ಅಂತ ಹೋಗಿ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ನರೇಟ್ ಮಾಡಿದ್ರು ಆ್ಯಕ್ಚುಲಿ, ಸ್ಕ್ರಿಪ್ಟ್ ಎಲ್ಲ ನರೇಟ್ ಮಾಡಿದ್ರು, ಒಂದು ಸಿನಾಪ್ಸಿಸ್ ಹೇಳಿದ್ರು ನನಗೆ.
ಹ್ಞೂ
ಅದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ
ಬಟ್ ನೆಕ್ಸ್ಟ್ ಕ್ವಶನ್ನು, ಮನೇಲಿ ಹೇಗೆ ಹೋಗ್ತಾರೆ, ಈಗ ಆಲ್ರೆಡಿ ನಾನು
ಹಾಂ, ಅಂದರೆ ನೀವು ಯಾವುದು ಬೇಸಿಕಲಿ ಥಿಯೇಟ್ರ್ ಆ ಥರ ಮಾಡಿಲ್ಲ?
ಮಾಡಿಲ್ಲ, ಇಲ್ಲ ಇಲ್ಲ ನಾನು ಮಾಡಿಲ್ಲ, ಆ್ಯಕ್ಟಿಂಗ್ಗೆ ನನಗೆ ಸಂಬಂಧನೇ ಇಲ್ಲ.
ಓ, ಹೆಣ್ಮಕ್ಳಿಗೆ ಆ್ಯಕ್ಟಿಂಗ್ ಬರುತ್ತೆ ಬಿಡಿ. ಹಾಂ ಹಾಂ ಹಾಂ,
ಇಲ್ಲ, ಆ್ಯಕ್ಚುಲಿ ಆ್ಯಕ್ಟಿಂಗ್ ಇಲ್ಲಿ ವರ್ಕ್ ಆಗಲ್ಲ ಸರ್, ಗೊತ್ತಾಯ್ತು ನನಗೆ ಮೂವಿಗೆ ಹೋದ್ಮೇಲೆ.
ರಿಯಲ್ ಲೈಫಲ್ಲಿ ಆ್ಯಕ್ಟಿಂಗ್ ಮಾಡ್ತೀರಾ ಚೆನ್ನಾಗಿ?
ರಿಯಲ್ ಲೈಫ್ ಅಂದರೆ ಸಮ್ ಟೈಮ್ಸ್ we manage ಅಲ್ವಾ, ನೀವು ಮಾಡ್ತಿರ್ತೀರಾ, ನಾನು ಮಾಡ್ತಿರ್ತೀನಿ. ಸೊ ಆ್ಯಕ್ಟಿಂಗ್ ಎಲ್ಲ ಇಲ್ಲಿ ವರ್ಕ್ ಆಗಲ್ಲ.
ಹಾಂ, ನಾನೇನು ಜಾಸ್ತಿ ಮಾಡಲ್ಲ, ಈಗ ಮಾಡ್ತಿರೋದು ಆ್ಯಕ್ಟಿಂಗೆ.
ಹೌದಾ? ಓಕೆ, ಪರವಾಗಿಲ್ಲ. ಹೌದಾ?
ಓಕೆ.
ಸರಿ. ಸೊ ಹಾಗಾಗಿ ಹೋದಾಗ ನನಗೆ ಸ್ಟೋರಿ ಎಲ್ಲ ಕೇಳಿಸ್ಕೊಂಡು ಇಷ್ಟ ಆಯಿತು. ಮನೆಯಲ್ಲೂ ಹೇಳಿದೆ, ಸರ್ ಬಂದು ಮಾತಾಡಿದ್ರು, ಸ್ಕ್ರಿಪ್ಟ್ ಎಲ್ಲ ಹೇಳಿದ್ರು, ಅಪ್ಪಂಗೆಲ್ಲ ಪರಿಚಯ ಇದ್ರು ಸರ್.
ಹ್ಞೂ ಹ್ಞೂ
ಸೊ ಮಾತಾಡಿದ್ಮೇಲೆ ನನಗೆ ಡ್ಯಾಡಿ ಹೇಳಿದ್ರು, ಇಲ್ಲ ಎಲ್ಲರಿಗೂ ಆಪರ್ಚುನಿಟಿ ಬರಲ್ಲಮ್ಮ, ಅದರಲ್ಲೂ ಸ್ಟೋರಿ ಕೇಳಿಸ್ಕೊಂಡ್ರೆ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಜನರಲಿ ಮೂವಿ ಅಂತಿದ್ದಂಗೆ ಯಾವುದೋ ಲವ್ ಸ್ಟೋರಿ ಇರುತ್ತೆ ಅದು ಇದು ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಆ ಥರ ಅಲ್ಲ ಇದು, ಸೆವೆಂಟೀಸ್ ಕಾನ್ಸೆಪ್ಟು, ಟ್ರೈ ಮಾಡು, ಆಪರ್ಚುನಿಟಿ ಬಂದಾಗ ಬೇಡ ಅಂತ ಹೇಳಬೇಡ ಅಂತ ಮನೆಯಲ್ಲೂ ಒಂದು ಪುಷ್ ಕೊಟ್ಟರು ನನಗೆ.
ಹ್ಞೂ ಹ್ಞೂ
ಸೊ ಸರಿ ಆಯಿತು ಅಂತ ಹೇಳಿ ಆವಾಗ ಸ್ಟಾರ್ಟ್ ಆಗಿದ್ದು ನಂದು ಜರ್ನಿ.
ಹ್ಞೂ ಹ್ಞೂ
ಬಟ್ ಯಾವ ಥರ ಮ್ಯಾನೇಜ್ ಮಾಡಿದ್ರು ಅಂದರೆ, ನನಗೂ ಎಲ್ಲೂ ವರ್ಕ್ಗೆ ಪ್ರಾಬ್ಲಮ್ ಆಗ್ದಲೇ ಇರೋ ಥರನೇ ನೋಡಿಕೊಂಡ್ರು ನಮ್ಮ ಟೀಮು.
ಹ್ಞೂ
ಬಿಫೋರೇ ಇನ್ಫಾರ್ಮ್ ಮಾಡೋರು, ಶೆಡ್ಯೂಲ್ಸ್ ಎಲ್ಲ ಹೇಳೋರು ಯಾವಾಗ ಏನು ಅಂತ. ನಾನು ಮ್ಯಾನೇಜ್ ಮಾಡ್ಕೊಂಡೇನೆ ಇಲ್ಲಿವರೆಗೂ ಬಂದಿದ್ದೀವಿ.
ಓಕೆ
ಆಲ್ರೆಡಿ ರಿಲೀಸ್ಗೂ ಬಂದಿದೆ ಸರ್.
ಓಕೆ, ಆಲ್ಮೋಸ್ಟ್ ಒಂದು ಬನ್ನಿ ಟೂ ಇಯರ್ಸ್ ಆಯಿತು ಅನಿಸುತ್ತೆ ಒಂದು ಶೂಟ್ ಆಗಿ.
ಹೌದು, ಆಗಿದೆ.
Okay, ನಿಮ್ಮ ಹಾಂ ಹಾಂ ಓಕೆ, ಯಾವಾಗ ಅಂದರೆ ನಿಮ್ಮ ಕ್ಯಾರೆಕ್ಟ್ರು ಒಂಥರ ನಾನು ನೋಡಿರೋ ಬಗ್ಗೆ ಟ್ರೈಲರಲ್ಲಿ ಅದೊಂದು ಪ್ರಬುದ್ಧದ ಪಾತ್ರ ಅಥವಾ ಯಾವುದೋ ಹೋರಾಟಿಗ ಹೋರಾಟಗಾರ್ತಿ ಪಾ ಪಾತ್ರ ಇದೆ ಅಂತ ನನಗೆ ಅನಿಸಿರೋದು.
second lockdown second ವೇವ್ ಬಂತಲ್ಲ, ಆ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು. ಹ್ಞೂ ಹ್ಞೂ
ಸೊ ಏನು ಹೇಳ್ತೀರಾ ಅದು ಯಾವ ಥರ ಅದು ಪಾತ್ರ?
ಸಾವಿತ್ರಿ ನಾನು ಪ್ಲೇ ಮಾಡಿರೋ ಕ್ಯಾರೆಕ್ಟ್ರು ತುಂಬ ಸ್ಟ್ರಾಂಗ್ ಆಗಿರೋ ಅಂಥ ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಸೊ ಸ್ಟೋರಿ ಎಲ್ಲೂ ಬಿಟ್ಕೊಡೋಕ್ಕಾಗಲ್ಲ, ಬಟ್ ಚಿಕ್ಕದಾಗಿ ಹೇಳ್ತೀನಿ.
ಒಂಚೂರು ಆದ್ರೂ ಬಿಟ್ಕೊಡಿ. ಹಾಂ
ನೀವು ಟ್ರೈಲರಲ್ಲಿ ಟೀಸರಲ್ಲಿ ನೋಡಿರೋ ಹಾಗೇನೆ ತುಂಬಾ ಸ್ಟ್ರಾಂಗಾಗಿ ನಿಂತ್ಕೊತಾಳೆ.
ಹ್ಞೂ ಹ್ಞೂ
ಒಂದು ಹುಡುಗಿ ಆಲ್ ಆಫ್ ಸಡನ್ನು ಯಾರ ಮೇಲೂ ಅವ್ರಿಗೆ ಇಷ್ಟ ಆಗುತ್ತೆ, ಅದಾದಮೇಲೆ ಮದುವೆ ಆಗುತ್ತೆ, ಆ ಥರ ಹೋಗುತ್ತೆ. ಅದು ತುಂಬ ಜಾ ಜೋವಲ್ ಆಗಿ ನಕ್ಕೊಂಡು ಅವಳ ಸರ್ ಲೋಕದಲ್ಲೇ ಅವಳು ಇರ್ತಾಳೆ.
ಹ್ಞೂ
ಒಂದು ಸರ್ಕಲ್ ಇರುತ್ತೆ ಅವಳಿಗೆ, ಫ್ರೆಂಡ್ ಸರ್ಕಲ್. ಸೊ ಹಂಗಿದ್ದವಳು ಆಲ್ ಆಫ್ ಸಡನ್ ಈ ಟ್ರಾನ್ಸಿಷನ್ ಹೆಂಗೆ ಬರುತ್ತೆ ಅಂತ ನೀವು ಮೂವಿನಲ್ಲಿ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಕ್ಯಾರೆಕ್ಟರು. ನನಗೆ ತುಂಬ ಇಷ್ಟ ಆಗಿದ್ದು ಪರ್ಸ್ನಲಿ ಅಂದರೆ ಸಾವಿತ್ರಿ ರೋಲ್ ನನಗೇನು ಇನ್ಸ್ಪೈರ್ ಆಯಿತು ಅಂದರೆ, ಸೊ ಎಲ್ಲ ಹೆಣ್ಮಕ್ಳಿಗೂ ಡೆಫಿನೆಟ್ಲಿ ಒಂದು ರೋಲ್ ಮಾಡೆಲ್ ಥರ ನಿಂತ್ಕೊತಾರೆ. ಸೊ ಏನೇ ಪ್ರಾಬ್ಲಮ್ ಬಂದ್ರೂ ಯಾವ ಥರ ನಾವು ಫೇಸ್ ಮಾಡಬೇಕು, ಯಾವ ಸಿಚುಯೇಷನ್ ಇದ್ದರೂ ಹೆಂಗೆ ನಿಂತ್ಕೋಬೇಕು ನಾವು ಅಂತ ತೋರಿಸಿಕೊಟ್ರೆ ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಸೊ ನಾನು ಸ್ಕ್ರಿಪ್ಟ್ ಕೇಳಿದ ತಕ್ಷಣ ಅಲ್ಲೇ ನನಗೆ ಖುಷಿ ಆಯಿತು. ಸೊ ಫಸ್ಟ್ ಮೂವಿನಲ್ಲೇ ಇದು ಸೆವೆಂಟೀಸ್ ಏಯ್ಟೀಸ್ ಕಾನ್ಸೆಪ್ಟ್ ಅನ್ನೋದು ಒಂದು ಚಾಲೆಂಜಿಂಗು.
ಹ್ಞೂ
ನಮ್ಮ ಡ್ರೆಸ್ಸಿಂಗಿಂದ ಹಿಡಿದು ಕಂಪ್ಲೀಟ್ ಅದೇ ಥರನೇ ಇರಬೇಕು, ವಾಕಿಂಗ್ ಸ್ಟೈಲು, ಲ್ಯಾಂಗ್ವೇಜು ಎಲ್ಲ ಅದೇ ಥರನೇ ಇರಬೇಕು.
ಹ್ಞೂ
ಸೊ ಇದೆಲ್ಲ ಚಾಲೆಂಜಿಂಗ್ ಇದೆ. ಸೊ ಚಾಲೆಂಜಸ್ ತೊಗೊಂಡು ನನಗೆ ಬೇಸಿಕಲಿ ಇಷ್ಟ ನನಗೆ.
ಇಷ್ಟ. Okay okay.
So different ಆಗಿರೋ ರೋಲ್ ಬರ್ತಿದ್ದಂಗೆ ಮನೇಲೂ ಸಪೋರ್ಟ್ ಮಾಡಿದ್ರು. ಸೊ ನೆಕ್ಸ್ಟ್ ಮೂಮೆಂಟ್ ಥಿಂಕೇ ಮಾಡಲಿಲ್ಲ, ಸರಿ ಸರ್ ಬರ್ತೀನಿ ಅಂತ ಹೇಳಿ ಇಮಿಡಿಯೇಟಾಗಿ ಅಲ್ಲಿಂದ ಮೂವಿ ಜರ್ನಿನೂ ಸ್ಟಾರ್ಟ್ ಆಗೋಯ್ತು ನಂದು.
ಹ್ಞೂ ಹ್ಞೂ ಮೂವಿ ಜರ್ನಿ ಸ್ಟಾರ್ಟ್ ಆಯಿತು.
ಎಸ್,
ಓಕೆ, ಈ ಈ ಥರದ ಸಿನಿಮಾಗಳು ಮಾಡ್ಬೇಕಾದ್ರೆ ಒಂದಷ್ಟು ಪ್ರಿಪ್ರೇಷನ್ಸ್ ಅಂತೂ ಬೇಕು.
ಹ್ಞೂ
ಯಾಕಂದರೆ ನೀವು ಯೂಶ್ವಲಿ ಈಗ ಈ ಥರದೊಂದು ಏಯ್ಟೀಸ್ ನೈಂಟೀಸ್ ಕತೆ ಇರೋದನ್ನ ಪ್ರಿಪ್ರೇಷನ್ಸ್, ಆ ಪ್ರಿಪ್ರೇಷನ್ಸ್ ಅಂತ ಏನು ಪ್ಲ್ಯಾನ್ ಮಾಡ್ಕೊಂಡ್ರೆ ನೀವು?
ಹೌದು ಹೌದು. ಕಾಸ್ಟ್ಯೂಮ್ ವೈಸು, ಲುಕ್ ವೈಸು, ಆಮೇಲೆ ನಾನು ನಡೀತಾ ಇದ್ದಿದ್ದು ಸ್ಟೈಲು ಆಲ್ಮೋಸ್ಟ್ ಚೇಂಜ್ ಆಗಿದೆ.
ಹ್ಞೂ ಹ್ಞೂ
ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ ನೀನು ಸುಚಾರಿತಾ ಅಲ್ಲ ಸಾವಿತ್ರಿ ಅಂತಾರೆ. ಅಂದರೆ ಅಷ್ಟು ಇನ್ವಾಲ್ವ್ ಮಾಡಿಸ್ಬಿಟ್ಟಿದ್ದಾರೆ ನನಗೆ.
ಹಾಂ ಹಾಂ ಹಾಂ
ನನ್ನ ಮೂವಿ ಅಂತಿದ್ದಂಗೆ ನನ್ನ ತಲೆಯಲ್ಲಿ ಬಂದ್ಬಿಡೋದು, ಓಕೆ ನನ್ನ ಕಾಸ್ಟ್ಯೂಮ್ ಇದೇ ಥರ ಇರಬೇಕು, ನನ್ನ ಹೇರ್ ಸ್ಟೈಲ್ ಗ್ಲಾಮರಸ್ ಇಲ್ವೇ ಇಲ್ಲ, ಫುಲ್ ಡಿ ಗ್ಲಾಮ್ ಲುಕ್ಕು ನಂದು ಇದರಲ್ಲಿ.
ಗ್ಲಾಮರಸ್ ಆಗಿರುತ್ತೆ ಅಲ್ಲ, ಆ ಥರ ಥಿಂಕಿಂಗ್ ಇರುತ್ತೆ ನಮಗೆ ಆ ಸಿನಿಮಾ ಅಂದರೆ.
ನನಗೆ ಬಿಫೋರ್ ಇದ್ದಿದ್ದು Movie ಅಂತ.
ಹಾಂ, ಬಿಫೋರ್ that. ಹಾಂ
ಬಟ್ ಸಾವಿತ್ರಿ ಬಗ್ಗೆ ಕೇಳಿದ ತಕ್ಷಣ ಅನ್ಸಿದ್ದು ಇಲ್ಲ ನಾನು ಪ್ರಿಪೇರ್ ಆಗಬೇಕು ಈಗ ಅದೇ ಥರ ಅಂತ.
ಹಾಂ ಹಾಂ
ಸೊ ಆ ಥರ ಟ್ರೈನ್ ಮಾಡೋರು, ನನಗೆ ಹೇಳ್ಕೊಡೋರು.
ಹ್ಞೂ
ನಾನು ನಡ್ಕೊಬರ್ಬೇಕಾದ್ರೂ ಈ ಥರ ನಡಿಬಾರ್ದು, ಹಿಂಗೆ ಬರಬೇಕು, ಅವಳು ಸ್ಟ್ರಾಂಗ್ ಆಗಿರ್ತಾಳೆ, ಅವಳು ಯಾರನ್ನೂ don't care ಅನ್ನೋ ಕ್ಯಾರೆಕ್ಟರ್ ಅವಳ್ದು, ಅದೆಲ್ಲ ನೀಟಾಗಿ ಹೇಳ್ಕೊಡೋರು.
ಹ್ಞೂ
ಒಂದಷ್ಟು ರೆಫರೆನ್ಸ್ ಕೊಡೋರು ಸರ್, ಇದೇ ಥರನೇ ಓಡಾಡಬೇಕು, ಇದೇ ಥರ ಮಾತಾಡಬೇಕು, ನೀನು ಮಾತಾಡೋ ಸ್ಪೀಡ್ ಹಿಂಗೆ ಇರಬೇಕು, ತುಂಬ ಫಾಸ್ಟಾಗಿ ಮಾತಾಡ್ತಾಳೆ ಸಾವಿತ್ರಿ, ಈಗ ನೋಡ್ತಿದ್ದೀರಲ್ಲ ಯೂಶಲಿ ಇಷ್ಟು ಫಾಸ್ಟ್ ಇರಲಿಲ್ಲ
ಹ್ಞೂ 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 ಓ ಇದೆ. ಸ್ಲೋ ಅಂದರೆ ಹೆಂಗೆ ಮಾತಾಡ್ತೀರಾ?
ನಾನು. Usually hi hello slow normal ಆಗಿರ್ತಿದ್ದೆ ನಾನು,
ಅಂದರೆ ಯಾ ಟಾಕ್ಟಿವ್ ಇಲ್ಲ, ತುಂಬ ಟಾಕಿಟಿವ್ ಆಗಿ ಮಾತಾಡೋದು ತುಂಬ.
ಜಾಸ್ತಿ ಇಲ್ಲ ಮಾತಾಡ್ತಿದ್ದೆ, ಫ್ರೆಂಡ್ ಸರ್ಕಲಲ್ಲಿ ಮಾತಾಡ್ತಿದ್ದೆ.
ನೀವು ಎಚ್ ಆರ್ ಅಲ್ಲ ಮೇಡಮ್? ಹಾಂ.
ಬಟ್ ಪ್ರೊಫೆಷನ್ is different ಅಲ್ವಾ ಸರ್. ಬಟ್ ಇಲ್ಲಿ ಹೆಂಗೆ ಅಂತ ಅಂದರೆ ಅದು ಇನ್ವಾಲ್ವ್ ಮಾಡಿಸ್ಬಿಡ್ತಾರೆ ಆಟೋಮೆಟಿಕ್ಕಾಗಿ.
ಓ ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಕಾಸ್ಟ್ಯೂಮ್ಸ್ ಹಾಕೊಂಡ್ಬಿಟ್ಟೆ ಅಂತ ಅಂದರೆ, ಶೂಟಲ್ಲಿ ರೆಡಿಯಾಗಿ ಕೂತಿದ್ದೀನಿ ಅಂದರೆ ಇಡೀ ಟೀಮು ಹಾಗೆ ನನ್ನ ಇದು ಮಾಡೋರು.
ಹ್ಞೂ ಹ್ಞೂ
ಯಾರು ಸುಚಿ ಸುಚಾರಿತ ನನ್ನ ಹೆಸರು ಯಾರು ಕರಿತಿರ್ಲಿಲ್ಲ, ಏ ಸಾವಿತ್ರಿ ರೆಡಿನಾ, ಸಾವಿತ್ರಿ ಮೇಡಮ್ ರೆಡಿನಾ, ಹಿಂಗೆ ಬರೋರು ಎಲ್ಲರೂ.
ಹ್ಞೂ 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 ಓಕೆ.
ಆಮೇಲೆ ತುಂಬ ಇನ್ವಾಲ್ವ್ ಮಾಡಿಸೋರು. ನಮ್ಮ ತಮಿಳ್ ಅಂತ ಇದ್ದಾರೆ ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ನಮ್ಮ ಮೂವಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೆಂಗೆ ಅಂದರೆ, ನಾನು ಇಂಟರ್ವ್ಯೂಲು ಮೊನ್ನೆ ಹೇಳ್ತಿದ್ದೆ, ನಾನು ಎಲ್ಲೋ ದೂರ ಕೂತಿರ್ತೀನಿ, ಹುಡ್ಕೊಂಬರೋರು ಏನು ಅಂತ ಅಂದರೆ ಕಾಲ್ ರಿಂಗ್ ಹಾಕಿದ್ದೀರಾ, ಇವಾಗ ಮದುವೆ ಆಗಿದೆ ಸಾವಿತ್ರಿಗೆ ಅನ್ನೋರು.
ಹ್ಞೂ
ನಾನು ಎಲ್ಲಿ ಕಾಣಿಸುತ್ತೆ ಅದು ಕ್ಲೋಸಪ್ ಶಾಟು, ನಾನು ಕಾಲ್ ರಿಂಗ್ ಹಾಕಿದ್ದೀನೋ ಅಲ್ವಾ ಗೊತ್ತಾಗಲ್ವಲ್ಲ ಅಂದರೆ, ಇಲ್ಲ ನೀವು ಹಾಕೋಬೇಕು, ಆಗ ಇನ್ವಾಲ್ವ್ ಆಗ್ತೀರಾ.
ಓಕೆ. ಅಂದ್ರೆ ಒಂದು ಸಣ್ಣ ಕೂಡ ಅಬ್ಸರ್ವ್ ಮಾಡೋರು.
ಇನ್ ತುಂಬ ಡೀಟೇಲಿಂಗಾಗಿ ತೊಗೊಂಡೋಗೋರು, ಒಂದು ಹೇರ್ ಸ್ಟೈಲಿಂದ ಹಿಡಿದು ಇದೇ ಥರನೇ ಇರಬೇಕು, ಹಿಂಗೆ ಇರಬೇಕು ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಟೀಮ್ ಸಿಕ್ಕಿದ್ದು ನನಗೆಲ್ಲೂ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಹೊಸಬ್ಳು ಅಂತ ನನಗೆ ಫೀಲೇ ಆಗಲಿಲ್ಲ.
ಹ್ಞೂ ಹ್ಞೂ
ಇನಿಷಿಯಲಿ ಭಯ ಇತ್ತು. ಆಲ್ಮೋಸ್ಟ್ ಇವಾಗ ನನ್ನ ಜೊತೆ ಆ್ಯಕ್ಟ್ ಮಾಡಿರೋರು ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳು ತುಂಬ ಜನ ಇದ್ದಾರೆ.
ಹ್ಞೂ ಓಕೆ.
ಮಠ ಸರ್ ಇದ್ದಾರೆ, ಶರತ್ ಸರ್ ಇದ್ದಾರೆ, ನೀನಾಸಂ ಅಶ್ವಥ್ ಸರ್ ಇದ್ದಾರೆ, ಆಮೇಲೆ ರಾಕೇಶ್ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು.
ಹ್ಞೂ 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 ಹ್ಞೂ
ಅವರು ರಂಗಭೂಮಿಯಿಂದ ಬಂದಿರೋದು.
ಹ್ಞೂ ಅವರು
ಬಿಫೋರೇ ನನಗೆಲ್ಲರೂ ಹೇಳಿದರು. ಆಲ್ಮೋಸ್ಟ್ ಒಂದು hundred plus to stage shows ಮಾಡಿದಾರಂತೆ ಅವರು.
ಶೋಸ್ ಮಾಡಿದ್ದಾರೆ. ಹ್ಞೂ ಹ್ಞೂ
ಸೊ ಆ ನಾಟಕಗಳೆಲ್ಲ ನೋಡಿದರು ನಮ್ಮ ಟೀಮಲ್ಲೆಲ್ಲ.
ಹ್ಞೂ
ನಾನು ಅವ್ರನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ಅವ್ರ ಬಗ್ಗೆ ತುಂಬ ಕೇಳಿಸ್ಕೊಂಡಿದ್ದೆ ನಾನು. ನನಗೆ ಆ ಭಯ ಇತ್ತು, ಈಗ ಅವ್ರ ಜೊತೆನೇ ನಾನು ಆ್ಯಕ್ಟ್ ಮಾಡಬೇಕು, ಆಲ್ಮೋಸ್ಟ್ ತುಂಬ ಸ್ಕ್ರೀನ್ ಶೇರಿಂಗ್ ಒಟ್ಟಿಗೆ ಇದೆ ನಂದು ಅವ್ರದ್ದು.
ಹ್ಞೂ ಹ್ಞೂ ಹಾಂ
ಸೊ ಹಿಂಗಿದ್ದಾಗ ಹೇಗಪ್ಪ ಅಂತ ನಾನು ಅನ್ಕೊತಿದ್ದೆ. ಬಟ್ ಅವ್ರನ್ನ ಮೀಟ್ ಮಾಡಿದಾಗ ನನಗೆ ತುಂಬ ಕಂಫರ್ಟಬಲ್ ಫೀಲ್ ಆಯಿತು. ಯಾಕೆಂದರೆ ಪ್ರತಿಯೊಂದು ಹೇಳ್ಕೊಡೋರು ಅವರು, ಯಾವ್ದು ಸರಿ ಯಾವ್ದು ತಪ್ಪು, ಇದು ಸರಿಗೆ ಬರ್ತಿಲ್ಲ, ಇಮಿಡಿಯೇಟಾಗಿ ಇನ್ನೊಂದು ತೊಗೊಳ್ಳೋಣ, ಈ ಥರ ಮಾಡೋಣ. ಸೊ ಅದು ನನಗೆ ತುಂಬಾ ಹೆಲ್ಪ್ ಆಯಿತು.
ಹ್ಞೂ
ಅವಾಗ ಎಲ್ಲೂ ಅನ್ನಿಸ್ಲಿಲ್ಲ, ಓಕೆ ನನ್ನ ಹೊಸಬಳ ಥರ ಟ್ರೀಟ್ ಮಾಡ್ತಿಲ್ಲ ಇವರು ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗೆ ಎಲ್ಲ ಮುಗಿಸಿ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ರಿಲೀಸ್ ಹತ್ರ ಬಂದು ನಿಂತಿದ್ದೀವಿ.
ಈ ಇದು ಸಾಂಗ್ ರೊಮ್ಯಾಂಟಿಕ್ ಸಾಂಗ್ಸ್ ಆ ಥರದ್ದೇನು, ಡ್ಯೂಯೆಟ್ ಸಾಂಗ್ಸ್ ಆ ಥರದ್ದೇನು ಇಲ್ವಾ ಸಿನಿಮಾಲಿ?
ಇತ್ತು ಇತ್ತು ಸರ್, ಇತ್ತು.
ಹಾಂ
ಆ್ಯಕ್ಚುಲಿ ಅದೊಂದು ಸ್ವಲ್ಪ ಕಷ್ಟ ಆಗಿತ್ತು ನನಗೆ ಮಾಡೋದಕ್ಕೆ.
ಹಾಂ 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 ಓಕೆ.
ಬಟ್ ರೊಮ್ಯಾಂಟಿಕ್ ಸೀನ್ ಅಂದರೆ ಆ ಥರ ಇರಿಟೇಟ್ ಆಗೋದು, ಮುಜುಗರ, ಯಾ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡ್ಬೋದು, ದೊಡ್ಡವರಿಂದ ಚಿಕ್ಕವ್ರವರೆಗೂ ಆ ಥರ ಆ ಜಾನರಲ್ಲಿ ತೊಗೊಂಡೋಗಿದ್ದಾರೆ ಸರ್ರು.
ಹ್ಞೂ ಹ್ಞೂ
ಬಟ್ ಅದನ್ನ ನೋಡೋದಕ್ಕೆ ಈಸಿ ಇರ್ಬೋದು, ಆ್ಯಕ್ಟ್ ಮಾಡ್ಬೇಕಾದ್ರೆ ಡೆಫಿನೆಟ್ಲಿ ಕಷ್ಟ ಆಯಿತು ನನಗೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೂ ಎಲ್ಲ ತುಂಬಾ ಪ್ರಿಪೇರ್ ಮಾಡಿಸಿದ್ರು ನನಗೆ.
ಡ್ಯಾನ್ಸ್ ಎಲ್ಲ ಇದೆಯಾ? ಡ್ಯಾನ್ಸ್?
ಡ್ಯಾನ್ಸ್ ಇಲ್ಲ ಅದರಲ್ಲಿ, ನಮ್ದು ಆಲ್ಮೋಸ್ಟ್ ಮಾಂಟೇಜಸಲ್ಲಿ ಸಾಂಗ್ ಹೋಗ್ಬಿಡುತ್ತೆ, ಎಕ್ಸ್ಪ್ರೆಷನಲ್ಲೇ ಆಟಾಡ್ಸಿದ್ದಾರೆ ಕಂಪ್ಲೀಟ್ ಸಾಂಗಲ್ಲೂ ಅಷ್ಟೇ.
ಹ್ಞೂ ಓಕೆ.
ಒಂದು ಏನೋ ಒಂದು ಸಿಚುಯೇಷನ್ ಬರುತ್ತೆ, ಅಲ್ಲಿ ಸಾಂಗ್ ಬರುತ್ತೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಕಂಪ್ಲೀಟ್ ಸಾಂಗ್ ಕೊರಿಯೋಗ್ರಫಿ ಮಾಡಿರೋದು ನಮ್ಮ director sir Karnan sir.
ಓ ಓ
Separate choreographer ಯಾರೂ ಇರಲಿಲ್ಲ ಅದಕ್ಕೆ.
ಓ ಪರ್ಟಿಕ್ಯುಲರ್ ಓ ಸೂಪರ್ ಆಗಿದ್ದಾರೆ.
ಇಲ್ಲ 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 ಇಲ್ಲ. ಸೊ
ಈ ಥರದ್ದೊಂದು ಸಿನಿಮಾಗಳು ಅಥವಾ ಈ ಹೋರಾಟಗಾರ್ತಿ ಕ್ಯಾರೆಕ್ಟರ್ ಮಾಡಿದ್ದೀರಾ ಅದೊಂದು ಹೇಳಿದ್ರ ನೀವು. ಈಗಿನ ಕಾಲದಲ್ಲಿ ಎಷ್ಟೋ ಹೆಣ್ಮಕ್ಳು ಹಿಂಜರಿತಾರೆ ಅಥವಾ ಆ ಒಂದು ಸಮಾಜದಲ್ಲಿ ಏನೇನೋ ಆಗ್ತಾ ಇರುತ್ತೆ, ಅದನ್ನೆಲ್ಲ ತಲೆಗೆ ಹಾಕೊಳಲ್ಲ.
ಹೌದು
ಅವ್ರು ಯಾವುದೋ ಒಂದು ಸೋಷಿಯಲ್ ಮೀಡಿಯಲ್ಲೋ ಅಥವಾ ಏನೋ ಒಂದು ಕಡೆ ಮಗ್ನರಾಗ್ಬಿಟ್ಟಿರೋದುಂಟು, ಅಂದರೆ ಎಲ್ಲೋ ಇನ್ವಾಲ್ವ್ ಆಗಿದ್ದಾರೆ. ಈ ಕಡೆ ಪ್ರಪಂಚದಲ್ಲಿ ಏನು ನಡೀತಿದೆ, ಹೊರಗಡೆ ಏನು ನಡೀತಿದೆ, ಸೊಸೈಟಿಲಿ ಏನಿದೆ, ನಮ್ಮ ಸುತ್ತಮುತ್ತಲ ಏನಾಗ್ತಿದೆ, ಅದನ್ನೆಲ್ಲ ಮರ್ತು ಬಿಟ್ಟಿದ್ದಾರೆ. ಅಂಥ ಒಂದು ಯೂತ್ಸ್ಗೆ ಅಂದರೆ ಲೈಕ್ ನಮ್ಮ ಒಂದು ಜನ್ರೇಷನ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಹೆಣ್ಮಕ್ಳಿಗೆ, ಬೀಯಿಂಗ್ ಎ ಗರ್ಲ್?
ಹೌದು. ಇಲ್ಲ, ನಾನು ಬಿಫೋರ್ ಹೆಂಗಿದ್ದೆ ಅಂದರೆ ನಂದಾಯ್ತು, ನನ್ನ ಕೆಲಸ ಆಯಿತು, ನನಗೆ ಯಾಕೆ ಬೇರೆಯವ್ರ ತಲೆನೋವು ಅನ್ನೋ ಥರ ಇದ್ದೆ.
ಹ್ಞೂ
ಬಟ್ ಇವಾಗ ಈ ಮೂವಿ ಟೀಮ್ ಜೊತೆ ಯಾವಾಗ ನಾನು ಬಂದೆ, ಸಾಕಷ್ಟು ನನಗೆ ಇದೆಲ್ಲ ನಡೀತಿತ್ತಾ ಅಂತ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟೋ ಸೀನ್ಗಳಲ್ಲಿ ನಾವೇ ಹತ್ತಿದ್ದೀವಿ, ಅದು ಸಾಕಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಪರ್ಟಿಕ್ಯುಲರಾಗಿ ಅದೇ ಪ್ಲೇಸ್ಗೆ ಕರ್ಕೊಂಡೋಗಿ ಶೂಟ್ ಮಾಡಿಸೋರು.
ಹ್ಞೂ
ನಮ್ಮ ಡೈರೆಕ್ಟರ್ ಸರ್ ಇದ್ದಾರಲ್ಲ, ಕರ್ಣನ್ ಸರ್, ಅವ್ರ ಊರಲ್ಲಿ ಇದೆಲ್ಲ ನಡೆದಿರೋ ಅಂಥ ಇನ್ಸಿಡೆಂಟ್ಗಳು ಕೆಲವು ರಿಯಲ್ ಫ್ಯಾಕ್ಟ್ನ ಕಲೆಕ್ಟ್ ಮಾಡಿ ನಮ್ಗೆ ಅಲ್ಲಿ ಹೋಗಿ ಆ ಸ್ಪಾಟಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಅವರು ಅಯ್ಯೋ ಇಷ್ಟೆಲ್ಲ ಆಗಿತ್ತಾ, ಹಿಂಗೆಲ್ಲ ಆಗಿತ್ತಾ ಅಂತ ತುಂಬ ಫೀಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಡೆತ್ ಸಾಂಗ್ ಬರುತ್ತೆ ನಮ್ಮ ಮೂವಿನಲ್ಲಿ, ಅದು ಅದು ಹೆಂಗೆ ಅಂದರೆ ಅದು ಪ್ಲೇ ಆದರೆ ಡೆಫಿನೆಟ್ಲಿ ಆಡಿಯನ್ಸ್ ಎಲ್ಲ ಸೈಲೆಂಟ್ ಆಗಿಬಿಡ್ತಾರೆ.
ಹ್ಞೂ
ಸೊ ಅಷ್ಟು ಇಂಟೆನ್ಸ್ ಆಗಿದೆ.
ಹ್ಞೂ ಹ್ಞೂ
ನಾವಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಆಟೋಮೆಟಿಕ್ಕಾಗಿ ವಿತೌಟ್ ಲಿಸರಿನ್ ಎಲ್ಲ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು.
ಓಕೆ,
ಸೊ ಅದೆಲ್ಲ ನೋಡಿದಾಗ ನಾನೇ ಎಲ್ಲೋ ನಾನೇ ಸ್ಟ್ರಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆದೆ. ಹಿಂಗಿದ್ರೆ ಆಗೋದಿಲ್ಲ, ಫಸ್ಟ್ ನಾವು ನೋ ಅನ್ನೋದು ಕಲಿಬೇಕು ಸೊಸೈಟಿನಲ್ಲಿ.
ಹೌದು.
ಅದು ತುಂಬ ಕಷ್ಟ ಆ್ಯಕ್ಚುಲಿ ಹೇಳೋದು. ನನಗೆ ಅದು ಇಷ್ಟ ಆಗ್ತಿಲ್ಲ ಅಂದರೆ ಹುಡುಗಿರಲ್ಲೂ ಅದೇನೆ, ಎಸ್ಪೆಷಲಿ ಹುಡುಗಿರಿ ಅದೇನೆ, ನನಗೆ ಅದು ಇಷ್ಟ ಆಗ್ತಿಲ್ವಾ ವಾಯ್ಸ್ ರೇಸ್ ಮಾಡಿ, ನಾನು ಅದನ್ನೇ ಹೇಳೋದು.
ಅಂದರೆ ಹ್ಞೂ ಹ್ಞೂ
ಬಿಫೋರ್ ನಾನು ಹಂಗಿದ್ದೆ, ಇವಾಗ ಚೇಂಜ್ ಆಗಿದ್ದೀನಿ ನಾನು.
ಹ್ಞೂ ಹ್ಞೂ
ಸೊ ಅದು ನಾನು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ನನಗೆ ಆ ಡಿಫ್ರೆನ್ಸ್ ಫೀಲ್ ಆಗ್ತಿದೆ.
ಹ್ಞೂ
ಸುಮ್ಮನೆ ಇದ್ದರೆ ಹಾಗೆ ನೆಗ್ಲೆಕ್ಟ್ ಮಾಡ್ತಾರೆ ನಮ್ಮನ್ನು. ನಮ್ಗೆ ಅದು ಇಷ್ಟ ಆಗ್ತಿಲ್ಲ ಅಂತ ಗೊತ್ತಾದಾಗ ನೋಡ್ತಾರೆ ಏನಾಗ್ತಿದೆ ಅಂತ ಹೇಳಿ. ಸೊ ನಾನು ಮೆಸೇಜ್ ಕೊಡೋದು ಅದೇನೆ, ಸಾವಿತ್ರಿ ರೋಲ್ ಪ್ಲೇ ಮಾಡಿದಾಗ್ಲಿಂದ ನನ್ನಲ್ಲಿ ನಾನು ಆ ಚೇಂಜಸ್ನ ತೊಗೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ನನಗೆ ಇಷ್ಟ ಆಗ್ತಿಲ್ಲ ಅಂದರೆ ಆನ್ ಫೇಸ್ ಹೇಳ್ತೀನಿ ನಾನು, ಇದು ಸರಿ ಹೋಗ್ತಿಲ್ಲ ಹೇಳೋದನ್ನು ಪೊಲೈಟಾಗಿ ಹೇಳ್ಬೋದು ನಾವು ಅದನ್ನು.
ವಾ,
ಬಟ್ ಎಲ್ಲೂ ಅನುಸರಿಸ್ಕೊಂಡು ಹೋಗ್ಬೇಕು ಹುಡುಗಿರು.
ಸಮಾಜದಲ್ಲಿ ಎದುರಿಸ್ಕೊಬೇಕು, ಎದುರಿಸ್ಬೇಕು.
ಹೌದು ಹೌದು, ಅದು ಸರಿ ಹೋಗ್ತಿಲ್ಲ ಅಂದಾಗ ನಾವು ಕಷ್ಟಪಟ್ಟು ಫೇಸ್ ಮಾಡೋದೇನೂ ಇಲ್ಲ.
ಹ್ಞೂ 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 ಹ್ಞೂ
ಸೊ ಈಗಿನ ಕಾನೂನು ಅವಾಗಿಂದನೂ ಇತ್ತು, ಬಟ್ ಯಾರಿಗೂ ಅಷ್ಟು ಅದ್ರ ಬಗ್ಗೆ ಅವೇರ್ನೆಸ್ ಇರಲಿಲ್ಲ.
ಹ್ಞೂ ಹ್ಞೂ
ಬಟ್ ಈ ಮೂವಿಲಿ ನಾನು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟೊಂದು ಆ್ಯಕ್ಟ್ಗಳ ಬಗ್ಗೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲ ಇದೆಯಾ ಅಂತ ಅನ್ಕೊತಿದ್ದೆ.
ಹ್ಞೂ
ಅಂಬೇಡ್ಕರ್ ಅವ್ರ ಬಗ್ಗೆ ನಾನು ಕೇಳಿಸ್ಕೊಂಡಿದ್ದೆ, ಕಾನ್ಸ್ಟಿಟ್ಯೂಷನ್ ಬರೆದಿದ್ರು. ಯೂಶಲಿ ಸ್ಕೂಲಲ್ಲಿ ನಮ್ಗೆ ಎಷ್ಟಿರುತ್ತೆ ಸಿಲೆಬಸ್ಸು ಅಷ್ಟಿರುತ್ತೆ.
ಹ್ಞೂ ಹೌದೌದೌದು.
ಬಟ್ ಪರ್ಟಿಕ್ಯುಲರ್ ಆಗಿ ಈ ಮೂವಿಗೆ ಅಂತ ಬಂದಾಗ ಇಷ್ಟೆಲ್ಲ ಬರೆದಿದ್ದಾರೆ, ಅವ್ರು ಬಂದಿದ್ದಕ್ಕೆ ನಮ್ಗೆ ಎಜುಕೇಷನ್ ಬಂದಿದ್ದು, ಇಷ್ಟು ಫ್ರೀಡಮ್ ಬಂದಿದ್ದು, ಹೆಣ್ಮಕ್ಳು ಇವತ್ತು ಕೆಲ್ಸಕ್ಕೆ ಹೋಗ್ತಾರೆ, ಇಷ್ಟು ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ ಅಂತ ಅಂದರೆ ಎಲ್ಲ ಅದರಿಂದನೇ ಆಗಿರೋದು.
ಹ್ಞೂ
ಸೊ ಇಷ್ಟೆಲ್ಲ ಇದ್ಮೇಲೆ ಯಾರಿಗೂ ಹೆದರ್ಕೊಳೋ ಅವಶ್ಯಕತೆ ಇಲ್ಲ ನಾವು. ಸೊ ನಾವು ಕರೆಕ್ಟಾಗಿರಬೇಕು ಅಷ್ಟೇ ಬೇಕಾಗಿರೋದು. ಸೊ ಎಲ್ಲರಿಗೂ ಅದೊಂದು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಏನೇ ಕಷ್ಟ ಬಂದ್ರೂ ಡೈರೆಕ್ಟಾಗಿ ಫೇಸ್ ಮಾಡೋದಕ್ಕೆ ಕಲಿಬೇಕು, ನಾವು ಮಾತಾಡಬೇಕು. ಹುಡುಗಿರು ಅಂತ ಹೇಳಿ ಹೆದ್ರ್ಕೊಂಡು ಕುತ್ಕೊಳೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗಲೂ ಅದೆಲ್ಲ ನಡೆದಿತ್ತು, ಬಟ್ ಅದನ್ನು ಯಾರೂ ಹೈಲೈಟ್ ಮಾಡಿರಲಿಲ್ಲ. ನಾ ಈ ಮೂವಿನಲ್ಲಿ ನನಗೆ ಗೊತ್ತಾಯಿತು, ಇದ್ದರು ಆವಾಗಲೂ ತುಂಬ ಸ್ಟ್ರಾಂಗ್ ಆಗಿರೋರೆಲ್ಲರೂ ಇದ್ದರು.
ಹೌದು ಹೌದೌದು.
ಸೊ ಅದನ್ನು ನಾವು ಇವಾಗ ಇನ್ಸ್ಪೈರ್ ಆಗಿ ತೊಗೊಂಡು ನಾವು ನಮ್ಮ ಲೈಫಲ್ಲಿ ಅದನ್ನು.
ಅಲ್ಲ, ತುಂಬ ಇತಿಹಾಸ ನೋಡೋಕೆ ಹೋದ್ರೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒಂದಷ್ಟುಗಳು, ಇಂದಿರಾ ಗಾಂಧಿ ಅವರು ಇರ್ಬೋದು.
ಹೌದು ಹೌದು ಹೌದು, ಕರೆಕ್ಟು.
ಈಗಿನ ಜನ್ರೇಷನ್ ಲೆಕ್ಕಕ್ಕೆ ಹೋದರೆ ಒಂದಷ್ಟು ಜನ ಇದ್ದಾರೆ.
ಹ್ಞೂ ಡೆಫಿನೆಟ್ಲಿ
ಬಟ್ ಆ ಥರ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬೇಕು ಪ್ರತಿಯೊಬ್ಬರಿಗೂ, ಅದನ್ನ ಮುನ್ನಡೆ ಬರಬೇಕು.
ಬೇಕು. ಹೌದು ಸರ್, ನಮ್ಮ ಅಟ್ಲೀಸ್ಟ್ ನಾವು ಈಗ ನಾನು ನನ್ನ ಮನೆಯಲ್ಲಿ ಏನಾಗ್ತಿದೆ ಅದರಲ್ಲಿ ನಾನು ಸ್ಟ್ಯಾಂಡ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಆಚೆ ಹೋಗಿದ ತಕ್ಷಣ ಆ ಧೈರ್ಯ ಬಂದ್ಬಿಡುತ್ತೆ ನಮಗೆ.
ಹ್ಞೂ
ನಮ್ಮ ಮನೆಯಲ್ಲೇ ಮಾತಾಡೋಕೆ ಹೆದರ್ಕೊಂತಿದ್ದೀವಿ ಅದು ಇದು ಅಂತ ಬಂದಾಗ ನಾವು ನಾವು ಫೇಸ್ ಮಾಡೋದೇ ಇಲ್ಲ ನಾವು ನೆಕ್ಸ್ಟ್ ಅದನ್ನು.
ಹಾಂ, ಹೌದು ಹೌದು ಹೌದು.
ಸೊ ಇನಿಷಿಯಲಿ ಮನೆಯಿಂದನೇ ಸ್ಟಾರ್ಟ್ ಆಗಬೇಕು ಅದು.
ಹ್ಞೂ ಹ್ಞೂ
ನಾನು ಅದನ್ನೇ ಹೇಳೋದು, ನನ್ನ ಫ್ರೆಂಡ್ಸ್ಗೂ ಅದನ್ನೇ ಹೇಳ್ತಿರ್ತೀನಿ, ನಿಮ್ಗೆ ಕಷ್ಟ ಆಗ್ತಿದೆಯಾ, ಅದು it may be in work ಆಗಿರ್ಬೋದು ಅಥವಾ ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು, ಎಲ್ಲಾದರೂ ಆಗಿರಲಿ, ಆ ಕಷ್ಟ ಆಗ್ತಿದೆ ಅಂದಾಗ ಹೇಳಬೇಕು. ಅದು ನಮ್ಗೆ ತಪ್ಪು ಅಂತ ಅನ್ನಿಸ್ದಾಗ ವಾಯ್ಸ್ ರೈಸ್ ಮಾಡಲೇಬೇಕು ನಾವು.
ಹ್ಞೂ ಹ್ಞೂ
ಆವಾಗ ಆಟೋಮೆಟಿಕ್ಕಾಗಿ ಎಲ್ಲ ಚೇಂಜ್ ಆಗುತ್ತೆ. ಇನಿಷಿಯಲಿ ಕಷ್ಟ ಆಗ್ಬೋದು, ಬಟ್ ಅದೊಂದು ಸಲ ನಾವು ರೂಢಿ ಮಾಡ್ಕೊಂಡ್ವಿ ಅಂತ ಅಂದರೆ ಏನು ಬೇಕಾದರೂ ಫೇಸ್ ಮಾಡ್ಕೊಂಡು ಬರ್ತೀವಿ ನಾವು.
ವಾ ವಾ. ನಿಮಗೆ ಯಾರು ಫೇವ್ರೇಟ್ ಆ್ಯಕ್ಟ್ರು ಸಿನಿಮಾಲಿ? ಇಂಥ ನಟ ನಟಿ ಇಷ್ಟ ಆಗ್ತಾರೆ ಅಂದ್ರೆ?
ನಂಗೆ ರಾಧಿಕಾ ಪಂಡಿತ್ ಮ್ಯಾಮ್ ತುಂಬ ಇಷ್ಟ, ಕನ್ನಡರಲ್ಲಿ ತುಂಬ ಇಷ್ಟ.
ಓ, ರಾಧಿಕಾ ಪಂಡಿತ್. ಓ ಎಸ್. ಹ್ಞೂ ಹಾಂ
ಆಬ್ವಿಯಸ್ಲಿ ಯಶ್ ಸರ್ ಇಷ್ಟ ನನಗೆ.
ಹ್ಞೂ ಹ್ಞೂ
ನಮ್ಮ ಕನ್ನಡ ಆ್ಯಕ್ಟರ್ಸ್ ಇವರವರೇ ಅಂತಲ್ಲ, ನಾನು ಕನ್ನಡ ಮೂವೀಸ್ ಆಲ್ಮೋಸ್ಟ್ ಎಲ್ಲ ನೋಡ್ತಿರ್ತೀನಿ ನಾನು ಕುತ್ಕೊಂಡು.
ನೋಡ್ತೀರಾ? ಹ್ಞೂ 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 ಅಂದರೆ ಅವರಿಬ್ಬರು ನಿಮ್ಗೆ ತುಂಬ ಇಷ್ಟ ಆಗ್ತಾರೆ.
ಹಾಂ ಹೌದು, ತುಂಬ ಇಷ್ಟ
ಓ, ಇನ್ಸ್ಪೈರ್ ಏನು ಏನಕ್ಕೆ ಇನ್ಸ್ಪೈರ್ ಆಗ್ತಾರೆ ನಿಮಗೆ?
ಸರ್. ಅವ್ರದ್ದು ಆ್ಯಕ್ಟಿಂಗು ಬಿಫೋರ್ ನಾನು ಆರ್ಟಿಸ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ ನನಗೆ ಅವ್ರು ಇಷ್ಟ.
ಬಟ್ ನಾನು ಯಾವಾಗ ಈ ಪ್ರೊಫೆಷನ್ಗೆ ಎಂಟ್ರಿ ಆದೆ, ನಾನು ಒಂದೊಂದು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನಾನು ಮೂವಿ ನೋಡೋ ಇದೇ ಚೇಂಜ್ ಆಗೋಯ್ತು. ಆವಾಗ ಒಂದು ಮೂವಿ ಥರ ನೋಡ್ತಿದ್ದೆ, ಇವಾಗ ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ, ಈ ಫೀಲ್ನ ಯಾವ ಥರ ತೊಗೊತಿದ್ದಾರೆ ಅವರು, ಪ್ರತಿಯೊಂದನ್ನು ನಾನು ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ, ಅಬ್ಸರ್ವೇಷನ್ ಮಾಡ್ತೀವಿ. ಹ್ಞೂ ಹ್ಞೂ
ಎಷ್ಟು ನ್ಯಾಚುರಲಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಅಂದರೆ ಸಾಕಷ್ಟು ಕಲಿಬೇಕು. ನಾನು ಅದಕ್ಕೆ ತುಂಬ ನೋಡ್ತಾ ಇರ್ತೀನಿ ಅವ್ರದ್ದು ರೆಫರೆನ್ಸ್, ಯಾವ ವಿಡಿಯೋ ಸಿಕ್ಕಿದ್ರೂ ನೋಡ್ತಾ ಇರ್ತೀನಿ.
ಹ್ಞೂ ಓಕೆ, ಸೊ ಮುಂದಿನ ಫ್ಯೂಚರ್ ಪ್ರಾಜೆಕ್ಟ್ಗಳಿಗೆ ಪ್ಲಾನಿಂಗ್ಸ್ ಏನಾದರೂ ನಡೀತಿದೆಯಾ?
ಇದೆ ಸರ್, ಸದ್ಯಕ್ಕೆ ಬರ್ತಿದೆ ಡಿಸ್ಕಷನು.
ಹಾಂ,
ಬಟ್ ನಮ್ಮ ಮೂವಿ ಪ್ರಮೋಷನಲ್ ಬಿಸಿ ಇದ್ದೀನಿ. ಜೊತೆಲಿ ನಾನು ವರ್ಕ್ ಮಾಡ್ತಿರೋದ್ರಿಂದ ನಾನು ರೀಸೆಂಟಾಗಿ ಒಂದು ಸ್ಟಾರ್ಟಪ್ ಮಾಡಿದ್ದೀನಿ ನಾನು.
ಓ, ಏನು ಮಾಡ್ತಿದ್ದೀರಿ?
ಸೊ ಕನ್ಸ್ಟ್ರಕ್ಷನ್ ಆಫೀಸ್ ಓಪನ್ ಮಾಡಿದ್ದೀವಿ, ರಿಯಲ್ ಎಸ್ಟೇಟ್.
ಓಹೋ ಮೇಡಮ್,
ಇನ್ನೊಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇದೆ ಬ್ಯಾಂಗ್ಳೂರಲ್ಲಿ.
ಓಕೆ,
ಸೊ ಅದು ಆಲ್ಮೋಸ್ಟ್ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸಿಂದ ಅದು ರನ್ ಆಗ್ತಿದೆ. ಇವಾಗ ಒಂದು ಇನ್ನೊಂದು Startup start ಮಾಡಿದ್ದೀನಿ.
wonderful wonderful.
ಸೊ ಅಲ್ಲೂ ಫೋಕಸ್ ಮಾಡ್ತಿರೋದ್ರಿಂದ ಸುಮ್ಮನೆ ಅರ್ಜೆಂಟಲ್ಲಿ ಯಾವುದೋ ಸಿಕ್ತು ಸ್ಕ್ರಿಪ್ಟು ಅಂತ ಕುತ್ಕೊಳೋದು ಬೇಡ, ವೆಯ್ಟ್ ಮಾಡೋಣ.
Okay, ಹಾಂ ಹ್ಞೂ
ಚೆನ್ನಾಗಿರೋದು ಸಿಕ್ಕಿದ್ರೆ, ಒಳ್ಳೆ ಟೀಮ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಮಾ ಆ್ಯಕ್ಟ್ ಮಾಡೋಣ.
ಓಕೆ, ಅವರೇ ಪ್ರೊಡ್ಯೂಸಿಂಗ್ ಮಾಡ್ತಾರೆ.
<laughs> ನೀವು ಹೇಳ್ದಂಗೆ ಆಗಲಿ ಸರ್.
ಏ ನಿಜವಾಗ್ಲು ಲೇಡಿ ಪ್ರೊಡ್ಯೂಸರ್ ಬಂದಷ್ಟು ಒಳ್ಳೇದೇ. ನಾವರು ನೀವೇ ಮಾಡೋದಷ್ಟು ಏನೋ ಒಂದು ಸಣ್ಣ ಪುಟ್ಟ ಕಲಾವಿದರು ನಮ್ಮಂದ್ರವರು, ಅದ್ರ ಜನಗಳು ಬೆಳೆದೇ ಬೆಳೀತಾರೆ ಎಲ್ಲರೂ.
Thank you sir. Thank you sir, it means a lot.
ಹಾಂ ಹ್ಞೂ ನಿಜವಾಗ್ಲು. ಎಸ್, ಫೈನಲಿ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನಿಮ್ಮ ಕನಸು ಥಿಯೇಟ್ರಿಗೆ ಬರ್ತಿದೆ.
ಹ್ಞೂ
ಇಷ್ಟು ವರ್ಷ ಶ್ರಮ, ನಿಮ್ಮೆಲ್ಲರ ಟೀಮ್ನ ಒಂದು ದೊಡ್ಡ ಶ್ರಮ ಥಿಯೇಟ್ರಲ್ಲಿ ತೆರೆ ಮೇಲೆ ಕಾಣಿಸ್ತಾ ಇದೆ.
ಹೌದು.
ಸೊ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಜನಕ್ಕೆ?
ಓಕೆ, ಡಿಸೆಂಬರ್ ಸಿಕ್ಸ್ತ್ ನಮ್ಮ ಮೂವಿ ರಿಲೀಸ್ ಆಗ್ತಿದೆ. ಇನ್ನೂ ಯಾರು ನಮ್ಮ ಟ್ರೈಲರು, ಟೀಸರು, ಸಾಂಗ್ನ ನೋಡಿಲ್ಲ, ಒಂದು ಸಲ Dheera Bhagat Roy ಅಂತ ಟೈಪ್ ಮಾಡಿ ಯೂಟ್ಯೂಬಲ್ಲಿ, ಡೆಫಿನೆಟ್ಲಿ ನಿಮಗೆ ಸಿಗುತ್ತೆ. ನೋಡಿದ ತಕ್ಷಣ ಅವರಾಗೆ ಅವ್ರು ಆಟೋಮೆಟಿಕ್ ಬರ್ತಾರೆ ಸರ್, ಆ ಗ್ಯಾರಂಟಿ ನನಗಿದೆ. ಅಂದರೆ ತುಂಬ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತಿಲ್ಲ, ಖಂಡಿತವಾಗ್ಲೂ ತುಂಬ ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ಮೆಸೇಜ್ ಕೊಡೋ ಅಂಥ ಮೂವಿ. ಆಮೇಲೆ ಎಸ್ಪೆಷಲಿ ಕಾನೂನು ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಏನೇ ಆದ್ರೂ ಫೈನಲಿ ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು ಅನ್ನೋದನ್ನು ನಮ್ಮ ಮೂವಿನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ನಾಲೆಜ್ ಗೇನ್ ಅಂತೂ ಡೆಫಿನೆಟ್ಲಿ ಆಗುತ್ತೆ, ದೊಡ್ಡವರಿಂದ ಚಿಕ್ಕವರವರೆಗೂ ಕಲಿಬಹುದು. ಸೊ ಕಂಪ್ಲೀಟ್ ಫ್ಯಾಮಿಲಿ ಬಂದು ನಮ್ಮ ಮೂವಿನ ನೋಡಿ, ನಮ್ಮಂಥ ಹೊಸ ಪ್ರತಿಭೆಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಬಂದು ಸಪೋರ್ಟ್ ಮಾಡಿ.